ಇವತ್ತ ನಾನು ಒಂದು ಉಡಿ ತುಂಬಬೇಕಂತ ಹೇಳಿ ನಿನ್ನೆ ಹಿಂದಿನ ದಿನ ರಾತ್ರಿನೇ ಈ ತರ ಪ್ಯಾಕೆಟ್ಗಳನ್ನ ಮಾಡಿ ಇಟ್ಕೊಂಡಿನಿ. ಒಂದು ಬ್ಲೌಸ್ ಪೀಸ್ ಮತ್ತು ಉಡಿ ಎಲೆ ಅಡಿಕೆ, ಹೂವು, ಹಣ್ಣು ಈ ತರ ನಾನು ಉಡಿ ತುಂಬಾಕ ಪ್ಯಾಕೆಟ್ಗಳನ್ನ ಮಾಡಿ ಇಟ್ಕೊಂಡಿನಿ. ಸೊ that ಏನಾಗ್ತೈತಿ ನಮ್ಗೆ ಅಲ್ಲಿ ಗುಡಿಗೆ ಹೋದ ತಕ್ಷಣ ನಾವು ಬೆಳಗ್ಗೆ ಜಲ್ದಿನ ಹೋಗಿರ್ತೀವಲ್ಲ, ಸೊ ಎಲ್ಲರೂ ಅವಸರ ಅವಸರ ಮಾಡಿ ಮನೆಗೆ ವಾಪಸ್ ಹೋಗ್ಬೇಕ ಇದನ್ನ ಮಾಡ್ತಿರ್ತಾರೆ. ಹಾಗಾಗಿ ನಮ್ಗೆ ಅಲ್ಲಿ ಅವಸರ ಆಗ್ಬಾರ್ದು ಅಂತ ಹೇಳಿ ನಾನು ಈ ಸತಿ ಏನು ಮಾಡೀನಿ, ಈ ಥರ ನಾನು ಉಡಿ ಪ್ಯಾಕೆಟ್ಗಳನ್ನ ಮಾಡ್ಕೊಂಡೀನಿ. ಇನ್ನು ಉಡಿ ತುಂಬಾಕ ಅರಿಶಿನ ಕಲಸ್ಕೊಂಡೀನಿ ಮುತ್ತೈದೆಯರಿಗೆ, ಮತ್ತು ಕಡಲೆಕಾಳನ್ನ ನೆನೆ ಇಟ್ಕೊಂಡಿದ್ದೆ, ಸಕ್ರೆ ಮತ್ತು ಆರತಿ ತಾಟಿ ಈ ಥರ ಎಲ್ಲ ನಾನು ರೆಡಿ ಮಾಡ್ಕೊಂಡು ಹೋಗಿದ್ದೆ. ಲಕ್ಕಿಲಿ ನನಗೆ ಇವತ್ತು ಮುತ್ತೈದೆಯರು ಜಾಸ್ತಿ ಜನನೇ ಸಿಕ್ಕರು. ಆ್ಯಂಡ್ ಇಲ್ಲೊಂದು ಅರ್ಧ ಜನಕ್ಕೆ ತುಂಬಿದೆ, ಮತ್ತು ಅಂಬಾ ಭವಾನಿ ಗುಡಿ ಒಳಗೆ ಒಂದು ಅರ್ಧ ಜನಕ್ಕೆ ತುಂಬಿದೆ. ಸೊ ಈ ಒಂಬತ್ತು ದಿನದೊಳಗೆ ಯಾವತ್ತೋ ಒಂದಿನ ನಾನು ಮತ್ತು ಉಡಿನ ತುಂಬ್ತೀನಿ. ನನ್ನ ಕಡೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಉಡಿನ ತುಂಬಿ ಬರ್ತೀನಿ ಮುತ್ತೈದೆಯರಿಗೆ. ಆ್ಯಂಡ್ ಇವತ್ತು ಸೋಮವಾರ, ಮನೆ ದೇವ್ರ ವಾರ ಮತ್ತು ಮಹಾಗೌರಿ ಸ್ವರೂಪ ಮಹಾಗೌರಿ ದೇವಿ ಆರಾಧನೆ ಇವತ್ತು. ಹಾಗಾಗಿನೇ ನಾನು ಇವತ್ತೇ ತುಂಬಬೇಕು ಅಂತೇಳಿ ಡಿಸೈಡ್ ಮಾಡಿ ಸೊ ಇವತ್ತೆಲ್ಲ ರೆಡಿ ಮಾಡ್ಕೊಂಡು ಹೋಗಿದ್ದೆ. ಒಬ್ಬಾಕಿಗೆ ಕೆಲ್ ಇದು ಭಾಳ ಆಗುತ್ತೆ ಅಂತ ಹೇಳಿ ಇವರು ನನಗೆ ಹೆಲ್ಪ್ ಮಾಡಾಕತ್ತಿದ್ರು. ಹಾಂ, ಸೊ ಈಗ ಮಹಾಗೌರಿ ಬಗ್ಗೆ ನನಗೆಷ್ಟು ಕೆಲವೊಂದಿಷ್ಟು ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಆ್ಯಂಡ್ ಕಾಮನ್ ಥಾಟ್ಸನ್ನು ಸಹಿತ ನಾನು ಇದ್ರೊಳಗೆ ಹೇಳೀನಿ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದು ಮರಿಬೇಡ್ರಿ. ಬರ್ರಿ ಈಗ ಮಹಾಗೌರಿ ಬಗ್ಗೆ ತಿಳ್ಕೊಂಡು ಬರೋಣಂತ. ನವರಾತ್ರಿ ಎಂಟನೇ ದಿನನ ನಾವು ಶಾಂತಿ, ಶುದ್ಧತೆ ಮತ್ತು ಕರುಣೆಯ ಸಂಕೇತವಾದ ಮಹಾಗೌರಿ ದೇವಿಯ ಆರಾಧನೆನ ಆ, ಮಾಡ್ತೀವಿ. ಅದಕ್ಕಾಗಿ ಇವತ್ತಿನ ದಿನನ ಮೀಸಲಿಟ್ಟಿರ್ತಾರ. ಅವರು ಸೌಂದರ್ಯದ ದೇವಿ ಮತ್ತು ಶಾಂತಿಯ ದೇವಿ ಹಾಗೂ ಎಲ್ಲ ಪಾಪಗಳನ್ನ ಕ್ಷಮಿಸುವಂತ ಮಾತೃ ಸ್ವರೂಪಿಣಿಯಾಗಿರ್ತಾರ. ಆ ಇವತ್ತ ಇವರ ಕಥೆಯ ರೂಪ ಮತ್ತು ಜೀವನಕ್ಕ ನೀಡುವಂತ ಪಾಠಗಳನ್ನ ಆ, ತಿಳಿಯೋಣಂತ. ಸೊ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಂಡಿನಿ. ನಾವು ಫುಲ್ ಆರಾಮದೀವಿ. So welcome back to the channel Vidya Creates. ಇವತ್ತ ನವರಾತ್ರಿ ಎಂಟನೇ ದಿನ ಮಹಾಗೌರಿ ದೇವಿ ಆರಾಧನೆನ ಮಾಡ್ತೀವಿ. ಪಾರ್ವತಿ ದೇವಿ ತಪಸ್ಸಿನ ಫಲವಾಗಿ ಕಪ್ಪಗಾದ ತಮ್ಮ ದೇಹವನ್ನ ಶಿವನ ಅನುಗ್ರಹದಿಂದ ಗಂಗಾಜಲದೊಳಗ ಸ್ನಾನ ಮಾಡಿದಾಗ ಹೊಳೆಯುವಂತ ಶುಭ್ರವರ್ಣಿ ಆದ್ರಂತ ಹೇಳಿ ಕಥೆಯೊಳಗ ಹೇಳ್ತಾರ. ಅದರಿಂದ ಅವರು ಮಹಾಗೌರಿ ಶುದ್ಧ ನಿರ್ಮಲ ಶುಭ್ರವರ್ಣದ ದೇವಿ ಅಂತ ಹೇಳಿ ಪ್ರಸಿದ್ಧಿ ಆದ್ರು ಅಂತ ಹೇಳಿ ಪುರಾಣದೊಳಗ ಹೇಳ್ತಾರ. ಅಂಡ್ ಅವರ ರೂಪ ಲಕ್ಷಣಗಳು ಹೇಳ್ಬೇಕಂದ್ರ ಬಿಳಿ ಮೈಬಣ್ಣ, ಬಿಳಿ ವಸ್ತ್ರ, ಬಿಳಿ ಆಭರಣ, ಪ್ಯೂರಿಟಿ ಆಫ್ ಸಿಂಬಲ್. ಟೋಟಲ್ ಆಗಿ ಅವರಿಗೆ ವೈಟ್ ಕಲರ್ ಬಣ್ಣ ಅಂದ್ರೆ ಬಹಳ ಇಷ್ಟ. ಅಂಡ್ ನಾಲ್ಕು ಕೈಗಳು, ತ್ರಿಶೂಲ, ಡಮರು, ಅಭಯ ಮುದ್ರೆ, ವರ ಮತ್ತು ವರ ಮುದ್ರೆನ ಅವರು ಹಿಡ್ಕೊಂಡಿರ್ತಾರ. ಅಂಡ್ ಅವರ ವಾಹನ ವೃಷಭ ಅಂದ್ರೆ ಎಮ್ಮೆ. ಅವರು ಸದಾ ಶಾಂತ ಮತ್ತು ಕರುಣಾಮಯಿ ಆಗಿರುವಂತ ಮುಖನ ಹೊಂದಿರ್ತಾರ. ಸೊ ಇನ್ನು ಅವರ ಕತೆ ಹೇಳ್ಬೇಕಂದ್ರ ಪಾರ್ವತಿ ದೇವಿ ಶಿವನಿಗಾಗಿ ಕಠಿಣ ತಪಸ್ಸು ಮಾಡುವತ್ನಾಗ ಆ ತಪಸ್ಸಿನಿಂದ ಅವರಿಗೆ ಅವರ ದೇಹ ಕಪ್ಪಾಗಿರ್ತೈತಿ. ಸೊ ಶಿವನ ಅನುಗ್ರಹದಿಂದ ಗಂಗಾ ಜಲದೊಳಗ ಸ್ನಾನ ಮಾಡಿದಾಗ ಅವರ ಶುಭ್ರ ಶುಭ್ರ ಗೌರಿ ರೂಪನ ಪಡೆದ್ರು ಅಂತ ಹೇಳಿ ಹೇಳ್ತಾರ. ಈ ಕಾರಣಕ್ಕನ ಅವ್ರ ಹೆಸರು ಮಹಾಗೌರಿ ಅಂತ ಹೇಳಿ ಅಂದ್ರಂತ.
ಅಂಡ್ ಅವರ ಮಹತ್ವ ಹೇಳಬೇಕು ಅಂದ್ರೆ ಮಹಾಗೌರಿ ದೇವಿ ಆರಾಧನೆಯಿಂದ ಪಾಪಗಳ <clears throat> ಪಾಪಗಳಿಂದ ನಮ್ಗ ಮುಕ್ತಿ ಸಿಗುತ್ತೆ. ಅಂಡ್ ಮನಸ್ಸು ಶುದ್ಧವಾಗಿರುತ್ತೆ, ಕುಟುಂಬದೊಳಗ ಸಂತೋಷ ಶಾಂತಿ ತುಂಬುತ್ತೆ. ಅಂಡ್ ಭಕ್ತರಿಗೆ ಆರೋಗ್ಯ, ಸಂಪತ್ತು, ದೀರ್ಘಾಯುಷ್ಯವನ್ನ ನಮಗ ಆಶೀರ್ವದಿಸ್ತಾರ ಮಹಾಗೌರಿ. ಅಂಡ್ ಒಂದು ಕಾಮನ್ ಥಾಟ್ಸ್ ನಾನು ಹೇಳಬೇಕು ಅಂದ್ರೆ ಪ್ಯೂರಿಟಿ ಇನ್ ಲೈಫ್ ಬಗ್ಗೆ ಹೇಳಬೇಕು ಅಂದ್ರೆ ಈ ಕನೆಕ್ಟ್ ಹೆಂಗಾಗತ್ತೆ ಈ ಹಬ್ಬ ಅಂತ ಹೇಳಿ. ಮಹಾಗೌರಿ ದೇವಿ ನಮಗ ಕಲಿಸುವಂತ ಪಾಠ ಏನಂದ್ರ ಜೀವನದೊಳಗ ಮನಸ್ಸು ಶುದ್ಧವಾಗಿರ್ಬೇಕು. ಜಸ್ಟ್ ನಾವು ದೇಹದ ಶುದ್ಧತೆ ಏನ್ ಮುಖ್ಯ ಅಲ್ಲ, ಆದ್ರ ಆಕೆ ನಿಜವಾದ ಸಂದೇಶ ಏನಪ್ಪಾ ಅಂದ್ರ ಮನಸ್ಸೊಳಗ ಅಸೂಯೆ, ದ್ವೇಷ, ಕೋಪವನ್ನ ತೊರೆದು ನಿರ್ಮಲ ಮನಸ್ಸಿನಿಂದ ಬದುಕುವುದು ಅವರು ನಮಗೆ ಕಲಿಸುವಂತ ಪಾಠ. ಅಂಡ್ ಮಹಾಗೌರಿ ದೇವಿ ಶಾಂತಿಯ ಸಂಕೇತ. ನಮ್ಮ ಮನೆಯೊಳಗುನು ಶಾಂತಿ ಮತ್ತು ಸಾಮರಸ್ಯ ಇರೋದು ಅತಿ ಮುಖ್ಯ ಆಗಿರುತ್ತೆ. ಅಂಡ್ ಹಬ್ಬಗಳು ಫ್ಯಾಮಿಲಿ ಮೆಂಬರ್ಸ್ ಅನ್ನ ಒಟ್ಟುಗೂಡಿಸೋದಕ್ಕ ಕಾರಣರಾಗತ್ ಕಾರಣವಾಗುತ್ತೆ. ಅಂಡ್ ಪಾರ್ವತಿ ಮಾತೆ ತಪಸ್ಸು ಮಾಡಿ ಕಪ್ಪಾದರೂ ಸಹ ತಾಳ್ಮೆಯಿಂದ ಶಿವನಿಗಾಗಿ ಕಾದ್ರಂತ. ಇವತ್ ಇದು ತಾಳ್ಮೆಯ ಮಹತ್ವವನ್ನ ತೋರಿಸುತ್ತೆ. ಅಂಡ್ ಇವತ್ತಿನ ನಾವೇನು ವುಮೆನ್ಸ್ ಅದೀವಲ್ಲ, ಮಹಿಳೆಯರು ಸಹ ನಮ್ಮ ಕುಟುಂಬಕ್ಕಾಗಿ, ಮಕ್ಕಳಿಗಾಗಿ ತಾಳ್ಮೆಯಿಂದ ಶ್ರಮಿಸ್ತೀವಿ. <clears throat> ಇದು ಮಹಾಗೌರಿ ಸ್ವರೂಪ ಅಂತ ನಾನು ಹೇಳ್ತೀನಿ. ಅಂಡ್ ನವರಾತ್ರಿ ಹಬ್ಬದೊಳಗ ಬೆಳಗ್ಗೆ ಎದ್ದು ಪೂಜೆ, ಸಂಜೆ ಆರತಿ ಇವೆಲ್ಲ ನಮ್ಮ ಮನಸ್ಸಿಗೆ ಒಂಥರ ಸ್ಟ್ರೆಸ್ ರಿಲೀಫ್ ಥೆರಪಿ ಅಂತಾನೆ ಆಗುತ್ತೆ. ಅಂಡ್ ದೇವಿನ ನೋಡಿದ ತಕ್ಷಣ ಮನಸ್ಸು ಫುಲ್ ಕಾಮ್ ಆಗ್ಬಿಡುತ್ತೆ. ಹ್ಮ್ ಇವತ್ತಿನ ಬ್ಯುಸಿ ಲೈಫ್ ಒಳಗ ನಮ್ಮೊಳಗಿನ ಶುದ್ಧತೆನ ಕಾಪಾಡ್ಕೊಳ್ಳೋದು ಎಷ್ಟು ಮುಖ್ಯ ಅಂದ್ರ ಎಷ್ಟೇ ಕಷ್ಟ ಆದ್ರೂ ಕಷ್ಟ ಆಗುತ್ತೆ ನಮ್ಮೊಳಗಿನ ನಾವು ಶುದ್ಧತೆನ ಕಾಪಾಡ್ಕೊಳ್ಳೋದು ಬಹಳ ಕಷ್ಟ ಆಗುತ್ತೆ, ಬಟ್ ಅದು ಬಹಳ ಮುಖ್ಯನೂ ಆಗಿರುತ್ತೆ. ಹಬ್ಬಗಳು ನಮ್ಗ ರಿಮೈಂಡ್ ಮಾಡ್ತಾವ, simplify life, stay pure in thoughts, be peaceful ಅಂತ ಹೇಳಿ. ಅಂಡ್ ಮಹಾಗೌರಿ ದೇವಿಯ ಸಂದೇಶ ಏನಪ್ಪಾ ಅಂದ್ರ ನಮ್ಮ ಜೀವನದೊಳಗ ಎಷ್ಟೇ ಕಷ್ಟ ಬಂದ್ರೂನು ತಾಳ್ಮೆಯಿಂದ ಎದುರಿಸಿದ್ರ ಕೊನೆಯೊಳಗ ನಮ್ಗ ಫಲ ಶುದ್ಧತೆ ಮತ್ತ ಶಾಂತಿ ಆಗಿರುತ್ತಂತಾನೆ ಹೇಳ್ತಾರ. ಸೊ ಫ್ರೆಂಡ್ಸ್, ನೀವು ಮಹಾಗೌರಿ ದೇವಿಯನ್ನ ಹೆಂಗ್ ಆರಾಧಿಸ್ತೀರಿ, ನಿಮ್ಮ ಮನೆಯೊಳಗ ನವರಾತ್ರಿ ಆಚರಣೆ ಹೆಂಗೈತಿ ಅನ್ನೋದನ್ನ ನನಗೆ ಕಮೆಂಟ್ ಮಾಡಿ ಹೇಳ್ರಿ. ಅಂಡ್ ವಿಡಿಯೋ ಇಷ್ಟ ಆದ್ರೆ ಲೈಕ್, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬ್ಯಾಡ್ರಿ. ಅಂಡ್ ಇವತ್ತು ಎಂಟನೇ ದಿನ ಶಾಂತಿಯ ತಾಯಿ ಮಹಾಗೌರಿ ಆಶೀರ್ವಾದ ನಿಮ್ಮ ಮೇಲೆ ಎಲ್ಲರ ಮೇಲೂ ಇರ್ಲಿ ಅಂತ ಹೇಳಿ ನಾನು ಆ ದೇವ್ರ ಹತ್ರ ಕೇಳ್ಕೊಂತೀನಿ. ಅಂಡ್ ನಾಳೆ ಒಂಬತ್ತನೇ ದಿನ ಸಿದ್ಧಿದಾತ್ರಿ ದೇವಿಯ ಕುರಿತು ತಿಳಿಯೋಣಂತ. ಜೈ ಮಾತಾದಿ. ಫೆಸ್ಟಿವಲ್ಸ್ ಅನ್ನೋದು ಜಸ್ಟ್ ಅದು ಒಂದು ಆಚರಣೆ ಅಷ್ಟೇ ಅಲ್ಲದೆ ನವರಾತ್ರಿ ಅಂದ್ರ ಕೇವಲ ಒಂದು ಕೇವಲ ದೇವಿಗೆ ಹೂ ಹಾಕೋದು, ಪಾಯಸ ಮಾಡೋದು ಅಷ್ಟೇ ಅಲ್ಲ. ಹಬ್ಬ ಅಂದ್ರ ನಮ್ಮ ಜೀವನದೊಳಗ ಬ್ಯಾಲೆನ್ಸ್ ಮಾಡುವಂತ ಒಂದು ರಿಮೈಂಡರ್.
ಒಂದು ದಿನ ದೇವಿಗ ನೆನೆಯೋಕ ಮತ್ತು ಕುಟುಂಬದ ಜೊತೆ ಕಾಲ ಕಳಿಯಾಕ ಮತ್ತು ನಮ್ಮ ಬದುಕಿನ ಮೀನಿಂಗನ್ನು ಯೋಚ್ಸಕ ಒಂದು ಚಾನ್ಸ್ ಅಂತನ ಹೇಳ್ತೀನಿ. ಸೊ ಇದು ನನ್ನ ಪರ್ಸ್ನಲ್ ಥಾಟ್. ಆ್ಯಂಡ್ ನಮ್ಮ ಸಮಾಜದೊಳಗೆ ಒಗ್ಗಟ್ಟು ಯಾವ ಥರ ಇರ್ಬೇಕಂದ್ರೆ, ಈ ಹಬ್ಬದೊಳಗೆ ಎಲ್ಲರೂ ಸೇರಿ ಕುಂತು ಪೂಜೆ ಮಾಡ್ತಾರೆ, ದೀಪ ಹಚ್ತಾರೆ. ಯಾರೇ ಆಗಲಿ, ಹಳ್ಳಿ ಜನ ಅಥವಾ ನಗ ಸಿಟಿ ಒಳಗಿರುವಂಥ ಶ್ರೀಮಂತರು, ಬಡವರು, ಎಲ್ಲರ ಮನೆಯೊಳಗೂ ಒಂದೇ ಒಂಥರ ಒಗ್ಗಟ್ಟು ಮೂಡುತ್ತೆ. ಆ್ಯಂಡ್ ಇದು ಸಮಾಜಕ್ಕೆ ಬಹಳ ಮುಖ್ಯವಾದಂಥ ಪಾಸಿಟಿವ್ ಮೆಸೇಜ್ ಅಂತಲೇ ಹೇಳ್ಬೋದು. ಆ್ಯಂಡ್ ನಮ್ಮ ಸಣ್ಣವರಿದ್ದಾಗ ಮನೆ ಮನೆಗೆ ಹೋಗಿ ನೋಡು ಈ ಥರ ಏನೋ ಯಾರ್ದು ಮನೆಯೊಳಗೆ ಏನೋ ಒಂದು ಫೆಸ್ಟಿವಲ್ ಮಾಡ್ಯಾರಂದ್ರೆ ಅದನ್ನು ಹೋಗಿ ನೋಡೋದು ಒಂದು ಎಕ್ಸೈಟ್ಮೆಂಟ್ ಇರ್ತಿತ್ತು. ಆ ನೆನಪುಗಳು ಇವತ್ತಿಗೂ ನಮ್ಗೆ ನಮ್ಮ ಮನಸ್ಸಿಗೆ ಸಂತೋಷ ಕೊಡುತ್ತೆ. ಸೊ ಈಗ ಟೆಕ್ನಾಲಜಿ ಕಾಲ, ಹಾಗಾಗಿ ಆ ನೆನಪುಗಳು ಏನಾಗ್ಬಿಟ್ಟೈತಿ, ಜನ್ರೇಷನ್ ಕನೆಕ್ಟ್ ಆಗೋಕೆ ಒಂದು ಬ್ರಿಡ್ಜ್ ಆಗೈತಿ. ಈಗ ನಾವು ಸಣ್ಣವರಿದ್ದಾಗ ಇದನ್ನು ಮಾಡ್ತಿದ್ವಿ, ಅದನ್ನು ಮಾಡ್ತಿದ್ವಿ ಅಂತ ಹೇಳಿ, ಸೊ ನಮಗೆ ಕನೆಕ್ಟ್ ಆಗಕ್ಕೆ ಇದೊಂದು ಬ್ರಿಡ್ಜ್ ಅಂತಲೇ ಹೇಳ್ಬೋದು. ನೆನಪುಗಳ ನೆನಪುಗಳ ಕನೆಕ್ಟ್ ಆಗಕ್ಕೆ ಒಂದು ಬ್ರಿಡ್ಜ್ ಅಂತಲೇ ಹೇಳ್ತೀನಿ. ಸೊ ಇನ್ನು ಮಹಾಗೌರಿ ದೇವಿ ಅಂತ ಪ್ರತಿಯೊಬ್ಬ ಮಹಿಳೆಯು ಅವರ ಫ್ಯಾಮ್ಲಿಗೆ ಒಂದು ಶಕ್ತಿ ಆಗಿರ್ತಾರೆ. ಆ್ಯಂಡ್ ತಾಯಿ, ಅಕ್ಕ, ಅಮ್ಮ, ಅಜ್ಜಿ ಎಲ್ಲರೂ ಇವರೆಲ್ಲರೂ ಇರಲಿಲ್ಲ ಅಂದ್ರೆ ಮನೆ ಇನ್ಕಂಪ್ಲೀಟ್ ಆಗ್ಬಿಡ್ತೈತಿ. ಸೊ ಎಲ್ಲರೂ ಇದ್ರೇನೆ ನಮ್ಮ ಒಂದು ಫ್ಯಾಮ್ಲಿ ಕಂಪ್ಲೀಟ್ ಅಂತಲೇ ಹೇಳ್ತೀನಿ. ಆ್ಯಂಡ್ ಹಬ್ಬದೊಳಗೆ ನಾವು ಹೆಣ್ಮಕ್ಳು ಶಕ್ತಿಯಿಂದ ಶಕ್ತಿಯನ್ನು ಸೆಲೆಬ್ರೇಟ್ ಮಾಡ್ತೀವಿ. ಸೊ ಎಲ್ಲದ್ರೊಳಗೂ ಇವತ್ತು ಹೇಳ್ಬೇಕಂದ್ರೆ ಎದ್ದು ಹೋಗ್ಬೇಕಂದ್ರೆ ಎದ್ದು ಹೋಗ್ತೀವಿ. ಅದೇ ನಾರ್ಮಲ್ ಇದ್ದಾಗ ಹೇಳೋಕ್ಕಾಗಂಗಿಲ್ಲ. ಈ ಥರ ನನಗೆ ಎಷ್ಟೊಂದು ಸತಿ ಆಗೈತೆ, ನಾರ್ಮಲ್ ಆಗಿ ಇದ್ದಾಗ ಏನೋ ಒಂದು ಎಲ್ಲಿಗೋ ಹೋಗ್ಬೇಕಾಗಿತ್ತಂದ್ರೆ ಎಷ್ಟು ಲೇಜಿತನ ಮಾಡಿ ನಾವು ಎದ್ದು ಹೋಗ್ತಿದ್ವಿ. ಬಟ್ ಹಬ್ಬ ಬಂದೈತಿ ಅಂದ್ರೆ ಹಬ್ಬ ಬಂದೈತಿ ಅಂದ್ರೆ ಆಯ್ತು, ನಾವು ಎಕ್ಸೈಟ್ಮೆಂಟ್ ಒಳಗೆ ಎಷ್ಟು ಜಲ್ದಿ ಏಳ್ತೀವಿ ಅಂದ್ರೆ ಅಲಾರಮ್ ಹೊಡೋಕಿನ್ನ ಮೊದಲೇ ಎದ್ದು ಬಿಡ್ತೀವಿ. ಆ ಥರ ಅಷ್ಟೊಂದು ಶಕ್ತಿ ನಮ್ಮಲ್ಲಿ ಬರುತ್ತೆ. ಸೊ ಇನ್ನು ಹಬ್ಬದೊಳಗೆ ಬೆಳಗ್ಗಿನ ಬೆಳಗ್ಗೆ ಈಗ ಉಪವಾಸ ಮಾಡ್ತಾರಲ್ಲ, ಬೆಳಗ್ಗೆ ಹಣ್ಣು, ಆಮೇಲೆ ತಾಜಾ ಊಟ, ಉಪವಾಸ, all these keep our health good ಅಂತಲೇ ಹೇಳ್ಬೋದು. ಸೊ ನಾನು ಒಂದು ವಿಡಿಯೋ ಒಳಗೆ ಹೇಳಿದ್ದೆ, ಒಮ್ಮೆ ಉಂಡವ ಯೋಗಿ, ಇಮ್ಮೆ ಉಂಡವ ಭೋಗಿ, ಮೂರು ಸಲ ಉಂಡವ ರೋಗಿ, ನಾಲ್ಕು ಸಲ ಉಂಡವನನ್ನು ಎತ್ತು ಎತ್ತಿಕೊಂಡು ಹೋಗಿ ಅಂತ ಹೇಳಿ ನಾನು ಒಂದು ಹೇಳಿದ್ದೆ. ಸೊ ಅದಕ್ಕೆ ನನಗೆ ಒಳ್ಳೆ ಕಮೆಂಟ್ಸ್ ಬಂದವು ಆ ವಿಡಿಯೋಕ್ಕೆ. ಈಗ ನಾವು ಫೆಸ್ಟಿವಲ್ ಟೈಮ್ ಒಳಗೆ ಉಪವಾಸ ಇರ್ತೀವಿ, ಉಪ್ಪು, ಹುಳಿ, ಖಾರ ಇನ್ನು ಇವನ್ನೆಲ್ಲ ಬಿಟ್ಟು ಬಿಟ್ಟಿರ್ತೀವಿ. ಸಾಯಂಕಾಲ ಒಂದೇ ಹೊತ್ತು ಪೂಜೆ ಆದಮೇಲೆ ಊಟ ಮಾಡಿ ಒಪ್ಪತ್ತನ್ನು ನಾವು ಮುರಿದು ಊಟ ಮಾಡಿ ಮತ್ತು ಮಲಗೋದು, ಮತ್ತು ಬೆಳಗ್ಗೆ ಎದ್ದ ತಕ್ಷಣ ದೇವಿ ಆರಾಧನೆ ಮಾಡಿ ಸಾಯಂಕಾಲದವರೆಗೂ ಉಪವಾಸ ಇದ್ದು ರಾತ್ರಿ ಊಟ ಮಾಡೋದು. ಈ ಥರ ಮಾಡೋದ್ರಿಂದ ಇದು ನೈನ್ ಡೇಸ್ ನಾವು ಮಾಡ್ತೀವಿ. ಸೊ ಇದು ನಮ್ಮ ಹೆಲ್ತ್ ಮೇಲೆ ಎಷ್ಟು ಒಳ್ಳೆ ಬೆನಿಫಿ ಹೆಲ್ತಿಗೆ ಎಷ್ಟು ಒಂದು ಒಳ್ಳೆ ಬೆನಿಫಿಟ್ ಐತೆ ಅಂದ್ರೆ ಇದರಿಂದ.
ನಮ್ಮ ಹೆಲ್ತ್ ಗುಡ್ ಆಗಿರಕ, ಅಂದ್ರೆ ಹೆಲ್ದಿ ಆಗಿರಕ ಬಹಳ ಹೆಲ್ಪ್ ಆಗುತ್ತೆ. ಸೊ ಇದು ಮತ್ತೆ ಆಮೇಲೆ ಇದರಿಂದ ನಮ್ಮ ಮನ್ಸಿಗೆ ಒಂಥರ ಶಾಂತಿ, ಒಂಥರ ಸ್ಪಿರಿಚುವಲ್ ಥೆರಪಿನ ಸಿಗುತ್ತ. ಅಲ್ಲಿ ಇಲ್ಲಿ ಹೋಗಿ ಥೆರಪಿ ಮಾಡಿಸ್ಕೊಳ್ಳೋ ಬದ್ಲಿ ಇಲ್ಲೇ ನಾವು ನಮ್ಮಲ್ಲೇನೆ ಐತಿ ಎಲ್ಲ. ನಾವು ನಾವೇ ನಮಗ್ ನಾವೇ ಡಾಕ್ಟರ್ಸ್. ನಮ್ಗೇನಾದ್ರೆ ನಮಗ್ ಗೊತ್ತಿರ್ತೈತಿ, ನಾವ್ ಹೆಂಗಾದ್ರ ಆರಾಮಾಗ್ತೀವಿ ಅನ್ನೋದು ನಮಗ್ ಗೊತ್ತಿರ್ತೈತಿ. ಸೊ ಇದೇ ಬೆಸ್ಟ್ ಅಲ್ಲ. ಆಮೇಲೆ ಮಹಾಗೌರಿ ದೇವಿ ಸಂದೇಶ ನಾನು ಆಲ್ರೆಡಿ ಹೇಳ್ದಂಗ ಅವರಿಗೆ ಬಿಳಿ ಬಟ್ಟೆ ಮತ್ತು ಸರಳ ಸೌಂದರ್ಯನ ಬಹಳ ಇಷ್ಟ. ನಮ್ ನಮ್ ಜೀವನದೊಳಗ್ ನಾವ್ ಸರಳವಾಗಿ ಬದುಕಿದ್ರ ನಮ್ಗೆ ಎಷ್ಟು ಸುಖ, ಶಾಂತಿ, ನೆಮ್ಮದಿ ಇರ್ತೈತಿ ಅಷ್ಟ ಅಷ್ಟ್. ಆಮೇಲೆ ಈಗ ಆಡಂಬರದ ಜೀವನ ಮಾಡ್ತಿರ್ತೀವಿ, ಆಡಂಬರ ಕಾಯ್ಕೋತ ಕುಂದ್ರದ ಜಾಸ್ತಿ ಆಗ್ತೈತೆ ಹೊರತು ನಾವು ಫ್ರೀ ಆಗಿ ಮೈಂಡ್ ಫ್ರೀ ಆಗಿ ಹೊರಗಡೆ ಎಲ್ಲೂ ತಿರ್ಗಾಡಕ್ ಆಗಂಗಿಲ್ಲ. ಆಡಂಬರ ಐತಿ ಮನಿಯೊಳಗ ಬಿಟ್ಟು ಹೋಗಕ್ ಆಗಂಗಿಲ್ಲ ಅಂತ ಹೇಳಿ ಅಂದ್ ಮನಿಯೊಳಗ ಕೂಡೋದಾಗ್ತೈತಿ ಹೊರತು ನಾವು ನೆಮ್ಮದಿಯಿಂದ ಜೀವನ ಮಾಡಕ್ ಆಗಂಗಿಲ್ಲ. ಸೊ ಆದಷ್ಟು ಸರಳವಾಗಿರಾಕ ಟ್ರೈ ಮಾಡುದು. ನಾವು ಸರಳ ಆಡಂಬರ ನಮ್ಮ ಹತ್ರ ಇದ್ರೂನು ಸಹಿತ ನಾವು ಸರಳವಾಗಿ ಜೀವನನ ಕಳಿಬೇಕು. ಸೊ ಅದರಿಂದ ಅದು ಬಹಳ ಮುಖ್ಯ ಆಗಿರುತ್ತೆ. ಆ್ಯಂಡ್ ಇವತ್ತಿನ ಜನ್ರೇಷನ್ಗೆ ಬಹಳ ಸ್ಟ್ರೆಸ್. ಇವನ್ ನಾನು ನನಗಂತೂ ಸಿಕ್ಕಾಪಟ್ಟೆ ಸ್ಟ್ರೆಸ್ ಆಗ್ಬಿಟ್ಟಿತ್ತು ಮಕ್ಕಳ ಸಲುವಾಗಿ. ಅವ್ರದ್ದು ಕಿರಿಕಿರಿ ಕೇಳಿ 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 ಎಷ್ಟೊಂದು ಸ್ಟ್ರೆಸ್. ಆಮೇಲೆ ಈ ಸೋಷಲ್ ಮೀಡಿಯಾ ಮತ್ತು ಏನೋ ರೆಸ್ಪಾನ್ಸಿಬಿಲಿಟೀಸ್ ಇದೆಲ್ಲದ್ರಿಂದ ನಮ್ಗೆ ನನಗೆ ಸ್ಟ್ರೆಸ್ ಜಾಸ್ತಿ ಆದಾಗ ಸೊ ಈ ಥರ ನಾವು ಪೂಜೆ ಮಾಡಿದಾಗ ಇದೊಂದು ನಮ್ಗೆ ರಿಮೈಂಡ್ ಆಗುತ್ತೆ. ನಮ್ಮ ಮನಸ್ಸು ಶುದ್ಧ ಶುದ್ಧವಾಗಿರಾಕ, ನಮ್ಮ ಮನಸ್ಸನ್ನು ಶುದ್ಧವಾಗಿ ಇಟ್ಕೊಳಕ, ತಾಳ್ಮೆಯಿಂದ ಇರಾಕ ಮತ್ತು simple life is the key ಅಂತ ಹೇಳಿ ಅನ್ಕೊಳಕ ಸೊ ಇದೊಂದು ಬೆಸ್ಟ್ ವೇ ಅಂತಾನೆ ಹೇಳ್ಬೋದು. ಆ್ಯಂಡ್ ನವರಾತ್ರಿ ನಮ್ಮ ದೇಶದೊಳಗೆ ಎಲ್ಲ ಕಡೆ ಬೇರೆ ಬೇರೆ ರೀತಿಯೊಳಗೆ ಆಚರಣೆನ ಮಾಡ್ತೀವಿ. ಇನ್ನು ಈಗ ಫಾರ್ ಎಕ್ಸಾಂಪಲ್ ಹೇಳ್ಬೇಕಂದ್ರೆ ಮೊದ್ಲು ಮೊನ್ನೆ ಹೇಳ್ದಂಗೆ ಗುಜರಾತ್ ಒಳಗೆ ಗರ್ಬಾ ಅಂತ ಹೇಳಿ ಮಾಡ್ತಾರೆ, ಬೆಂಗಾಲ್ ಒಳಗೆ ದುರ್ಗಾ ಪೂಜೆ ಅಂತ ಹೇಳಿ ಮಾಡ್ತಾರೆ, ಆ್ಯಂಡ್ ನಮ್ಮ ಕರ್ನಾಟಕದೊಳಗೆ ಗೊಂಬೆ ಹಬ್ಬ ಅಂತ ಹೇಳಿ ಮಾಡ್ತಾರೆ, ಮೈಸೂರು ದಸರಾ ಮಾಡ್ತೀವಿ. ಆ್ಯಂಡ್ ಬೇರೆ ಬೇರೆ ರೀತಿಯೊಳಗೆ ಹಬ್ಬ ಮಾಡಿದ್ರೂ ಆದ್ರೆ ಅದ್ರದ್ದು ಉದ್ದೇಶ ಒಂದೇ ಆಗಿರುತ್ತೆ, ದೇವಿನ ನೆನೆಯೋದು. ಮತ್ತು ಇದೇನಾಗುತ್ತಂದ್ರೆ ಯುನಿಟಿ ಇನ್ ಡೈವರ್ಸಿಟಿಗೆ ಬೆಸ್ಟ್ ಎಕ್ಸಾಂಪಲ್ ಅಂತಲೇ ಹೇಳ್ತೀನಿ. ಸೊ ಈ ಒಂದು ನನ್ನ ಕೆಲವೊಂದು ಥಾಟ್ಸ್ ನಿಮಗೆ ಇಷ್ಟ ಆದರೆ ನನಗೆ ಕಮೆಂಟ್ ಮಾಡಿ ಹೇಳಿ. ಆ್ಯಂಡ್ ಅಗೇನ್ ಏನಾದರೂ ಮಿಸ್ಟೇಕ್ಸ್ ಮಾಡಿದರೆ <laughs> ಸಾರಿ, ಫರ್ಗಿವ್ ಮಾಡಿ.